ಇಲ್ಲೇ ಮಾಡ್ತ್ಯಾ?
ಬಾ.
ಬಾರೋ ಯವ್ವ. ಹ್ಯಾ! ಹ್ಯಾ!
ಏ, ಏ, ಏ,
ಹ್ಯಾ! ಇಲ್ಲ ಯವ್ವ.
ಹಾ?
ಹ್ಯಾ!
ಏಯ್!
ಅದಿ ಬರ್ದಂಗ ದೇವ್ರ ಮುಂದಂಗ. ಹ್ಯಾ!
ಯಾಕ ಹಿಂಗ್ಯಾಕ?
ಅಮ್ಮ ಇನ್ನೊಂದ್ ಎರಡು ವಾರ ಬ್ಯಾಡತ್ತಳ ಯವ್ವ.
ಬೇಡ ಅಂತಾಳ. ಮತ್ತೆ ಹೆಂಗೀಗ?
ಮುತ್ತೆ ಸಂತಿಗೆ ಹೋಗ್ಯಾನ, ಅವನೊಂದ್ ಮಾತು ಕೇಳಿ ಹೇಳ್ತಾಳಂತ ಯವ್ವ. ಹ್ಯಾ!
ಮತ್ತೆ ನೀ ಹೆಂಗ್ ಮಾಡುದ?
ಬಿಟ್ಟನ ಯವ್ವ.
ಏನ್ ಬಿಟ್ಟಿ?
ಅಮ್ಮಗೆ ಹೇಳಾಕ್ತಾನ ಸುಮ್ಮನೆ ನಿಂದೇನ. ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳ, ಸೈಕಲ್ ತುಳುಕತ್ತ ಬರ್ತಾಳ. ಚೆನ್ನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚೆನ್ನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಆ
ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ.
ಹೌದು.
ಹೆಂಗದೀಪ ಭೋಸಳೆ ಮಗನ.
ಎಂತ ರಾಜ ಮರ್ಯಾದೆ ಮರಯ್ಯ ನೀನು. ಆರಾಮದನಪ್ಪ ಪಿಂಡ್ರಿ ಮಗನ.
ಎಲ ಬಡ್ಡಿ ಮಗನೇ.
ಎಲ್ಲ ಮಿಂಡ್ರಿ ಮಗನೇ. ಚಿನ್ನ ಸರಿ ಅಂತ ದಾರಿ ಮಾಡ್ಕೊಂಡ್ ಬರೋನಲ್ಲ ಕಣೆ ಹೀರೋ, ಪಡದ ಎತ್ತಿ ಬರೋನೇ ಹೀರೋ.
ಹೇಳುರೆ ನಾವು. ಅಬ್ಬಬ್ಬ.
ಯಾಕೆ ನಾನು ಇಲ್ಲ ಟೈಮ್ನಲ್ಲಿ ಯಾರು ತ್ರಾಸ್ ಕೊಟ್ರೆ ನಿನಗೆ? ಅದಕ್ಕೆ ಹೇಳೋದು ನಿನಗೆ, ಒಬ್ಬಂಟಿಗೆ ಅಡ್ಡಾಡ್ಬೇಡ ಬಾ, ಒಂದಾಗೋಣ ಬಾ.
ಬಾ. ಹಾ ಹಾ ಬಾ.
Love me or hate me, latch latch kiss me.
ಅಯ್ಯೋ ಬಾರೋ ಬಾರೋ.
Ramesh sir, ambulance phone ಹಚ್ರಿ.
ನೀನು
ಏಕೆ ನಾನು ಉಳಿಸುವ ಯಾವ ಲಕ್ಷಣಗಳು ಕಂಡು ಬರಲ್ಲ.
ಈಗ ಪುಣ್ಯ ಹತ್ಲಿಪ್ಪ ನಿನಗ.
ಯಾಕೆ ಚಿನ್ನ ಬಿಡಾಕತಿ?
ಏಯ್, ಈ ನಮ್ಮನಿ ನಾಯಿಗತ್ತೆ ಜೊಲ್ಲ ಸುರ್ಸ್ಕೊಂಡು ಬೆನ್ನತ್ತೆ ಬರ್ತೀಯಲ್ಲೋ ನೀನು?
ಅದಕ್ಕೆ ಯಾಕ ಯವ್ವ ನಾಯಿಗೆ ಹೋಲಿಸ್ತೀನಿ ನನ್ನ ಪ್ರೀತಿ ಹೋದು.
ಯಾಕ?
ಅದೆಂತ ನಾಯಿ ಪ್ರೀತಿನ ಅದ್ರ ಮೋತಿ ಯಾವ್ದು ನೋಡಂಗಿಲ್ಲ, ಅದ್ರ ಮೋತಿ ಯಾವ್ದು ನೋಡಂಗಿಲ್ಲ.
ಹಾ
ಅಲ್ಲಿ ಸರಿ ಸೀಸನ್ ಟೈಮ್ ಬ್ಯಾಸರ ಆಗೈತಿ ನನಗೆ, I I ಎತ್ತಿರ್ತತಿ, ಹ್ಞೂ ಹಂಗೆ ಎತ್ತಿರ್ತತಿ. ಅದು ಏನಾರ ಯಾಕೋಗಲ್ದಕ್ ನನಗೆ ಬೇಕೇ ಬೇಕು, ನ್ಯಾಯ ಬೇಕು, ಹಡ್ರ ಎತ್ತಿರ್ತತಿ.
ಹಾ, ನ್ಯಾಯ ಬೇಕು.
ಅದಕ್ಕೆ ನಂದು ಅದಕ್ಕೆ ನಂದು ಹೋಲಿಸ್ತಿಲ್ಲ ನೀನು. ನಾವು
ಅಯ್ಯಯ್ಯಯ್ಯಯ್ಯ, ಯಾವ್ದ್ರ ಉದ್ಯೋಗ ಬಗಸಿ ಮಾಡ್ಕೋತಿದ್ರಿಗಾರ ನನ್ನಂತ ಹುಡುಗಿಯರ್ ನಿನ್ನ ಬೆನ್ನನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ನನಗೆ ಯಾರೋ ಆಗಲ್ದಾರು ಕಂಚಿಕಾಯಾಗ ಲಿಂಬಿಕಾಯಿ ತುರಿಕ್ ಮಾಡಿಸ್ಬಿಟ್ಟಾರ.
ಯಾಕ
ಅದು ಹೋಗೈತಿ, ಅದಕ್ಕೆ ಮಾಟ್ ನಾಟೈತೆ ಅದು.
ಹೋಗೈತ್ಯಾ?
ಏ ವಾ, ಕಂಚಿಕಾಯಾಗ ಲಿಂಬಿಕಾಯಿ ಹೋಗೈತೆ ಯವ್ವ.
ಅದ ನಿಂಬಿಕಾಯಿ.
ಹಂಗ್ಯಾಕ ಅವ್ರು ಯಾರ್ದಾರ ಹಾರ್ಟ್ ಇದ್ದಾರ ಸಾಕು ಸಾಯ್ಬಿಡ್ದೆ ನಿಮ್ಮ ಕೊಡ್ತುಗಳು ಮಕ್ಳು ಇರ್ತೀವಿ, ನಾಳೆ ಯಾರು ಆಗ್ಲಿಲ್ಲ ಅಂದ್ರೆ ಹಿಂಗ ಬಿದ್ದು ಆದತ್ತ ಆಯ್ತು ನಾವು.
ಅಯ್ಯಯ್ಯೋ, ಇನ್ನ ಎಟ್ರ ಹಾಕ್ಯಾವ ನಿನ್ನವನು.
ಅದು ನಾ ಒಂದು ಉದ್ಯೋಗ ಮಾಡಕ್ ಹೋಗಿದ್ನೇವಿ.
ಹಾ,
ಆ್ಯಕ್ಚುಲಿ ನಿನಗೆ ಹೇಳ್ಬೇಕಂದ್ರೆ ನನಗೆ ಒಂದೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ಅಲ್ಲ, ನೀನ ಒಂದೇಂತಿ ಇದ್ದಿ, ನಿನಗ್ ಜಾಬ್ ಬಂದಿತ್ತಾ?
S, L K G U K G ಹುಡುಗರು ಟ್ಯೂಷನ್ ಹೇಳೋ ಜಾಬ್ ಬಂದಿತ್ತು ನನಗೆ.
ಅದ್ಯಾನ್ ಅದ್ ಹೆಂಗ್ ಹೇಳ್ತಿದ್ ಹೇಳು?
ಹೇಳ್ತಿದ್ದೆ, A for egg rice, B for boiled egg, C for chicken sixty five. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಯಬ್ಬ, ಯಾಪಲ್ ಅಂದ್ರ
ಹಂದಿ, ಟೈಗರ್ ಅಂದ್ರೆ ಮೊಲ.
ನೀನು ಬಾಯಾಗ ನಾನು
ಮಾಡು ಮೊಲ ಮಾಡು. ಹ್ಮ್ ಹಂಗೆ ಬಿಗಿ ಹಿಡಿಬಾರ್ದು, ಸಡ್ಲ್ ಬಿಡ್ಬೇಕು. ಮೊಲ ಮಾಡು. ಹಾ, ಕಡ್ಯಾಕಾತ್ ಕಡ್ಯಾಕಾತು ಮಲ. ಎಸ್, ಕಲಿತ್ ನೋಡಿ ನೀನು ಇನ್ಮೇಲೆ ಬೇಕಾದ ನೌಕರಿ ಮಾಡ್ಬೋದು ನೀನು.
ಥೂ ನೀನ. ಅಲ್ಲ, ಈ ಸೆಡರ್ಕ್ರ ನಿನ್ನ ಮದುವೆ ಆಗ್ಬೇಕಾ ನನಗ?
ಎಸ್, ಅದನ್ನು ಬಿಟ್ಟೆ. ಅವ್ನು ನೋಡ್ರಿ ಸರ್, ದೊಡ್ಡವಾಗಿನ ಯಾವ್ದಾರ ಒಂದು ನೌಕರಿ ಕೊಡಿಸ್ರಿ ಅಂತೇಳಿ ಅವ್ರ ಇವ್ರ ಕೈಕಾಲು ಹಿಡಿದೆ.
ಹಾ
ಹೋದ್ ಒಂದು ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹಚ್ಚಿದ್ರವಿ.
ಹಾ ಅಪ್ಪಿ.
ಸೈಕಲ್ ಮೋಟ್ರ್ ಕೊಡಾರು, ಊರು ಊರು ಅಡ್ಡಾಡ್ಸೋರು. ನನಗಂಕರು ಸಾಕಾತು, ಬಿಟ್ಟು ಹೋಕ್ಕನ್ ಸರ್, ನಂಗೆ ಮಾಡ್ಬೇಡಪ್ಪ, ನಿನಗೇನು ಸಮಸ್ಯೆ ಇರ್ತದೆ ಫೋಟೋ ಹೊಡೆದು ನಮ್ಮ ಗ್ರೂಪಿಗೆ ಹಾಕು, ಸೂಟಿ ತಗೋ ಅಂದ್ರು.
ಹಾ ಹ್ಮ್
ಒಂದನೇ ದಿವ್ಸ ಲೈಟಾಗಿ ಜ್ವರ ಬಂದಿದ್ದವಿ, ಫೋಟೋ ಹೊಡೆದು ರಿಪೋರ್ಟ್ ಕಳಿಸಿದ್ದೆ.
ಹಾ
ಎರಡನೇ ದಿವ್ಸ ನಮ್ಮ ಮಾಯಿ ತೀರ್ಕೊಂತಿದ್ದಳು, ಆಕಿದೊಂದು ಹೆಣ ಫೋಟೋ ಹೊಡೆದು ಕಳಿಸಿದ್ದೆ.
ಹಾ
ಮೂರನೇ ದಿವಸ ನಾನು ಹೊಟ್ಟೆ ಕಡ್ದು ಜಾಡ್ಸಾಕತ್ತಿದ್ದೇವು, ಪಟ್ಟು ಈ ಸೆಲ್ಫಿ ಹೊಡೆದವನು ಕಳಿಸ್ಬಿಟ್ಟೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ನಾನು ಕಾಲ್ಮರ್ಲಿ ಹೊಡಿಸಿದ್ದು.
ಈ ಉದ್ಯೋಗ
ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರ್ಕ್ ನೆತ್ಯಾಗ ತೆಗದ್ರ ಅವ್ರು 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 ಅದು ಹೋಗಿದ್ನವ ನೋಡವ್ವ, ನನ್ಗೆ ಅವ್ರ ಇವ್ರ ಕೈಯಾಗ ದುಡಿದಂದ್ರೆ ಆಗಂಗಿಲ್ಲ, ನೀನೇ ಏನ್ರ ಸ್ವಂತ ಬಿಸ್ನೆಸ್ ಹೇಳತ್ ನಮ್ಮ ಅವ್ನ ಕೈಕಾಲು ಹಿಡಿದೆ.
ಇದನ್ನ ಬಿಟ್ಟು ಬ್ಯಾರೆ ನೋಡ್ಬೇಕು. ಹಾ
ಆಯ್ತಪ್ಪ, ರೇಷನ್ ಹಾಕಿ ಹಂಗ ಉಳ್ದ ಮನ್ಯಾಗ ಇಡ್ಲಿ ಮಾಡಿ ಕೊಡ್ತಾನೆ ರೈಲ್ವೆ ಸ್ಟೇಷನ್ಯಾಗ ಮಾರಂದಳು.
ಹಾ
ಪುಟ್ಟ ತುಂಬ ಇಡ್ಲಿ ಮಾಡಿ ಕೊಟ್ಟಳು. ಬದಾಮಿ ಬಸ್ ಸ್ಟ್ಯಾಂಡ್ನಾಗ ಆದ ರೈಲ್ವೆ ಸ್ಟೇಷನ್ಯಾಗ ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅಂದೆ.
ಹಾ ಹಾ
ಎಂಬತ್ತರಿಂದ ತೊಂಬತ್ತು ವರ್ಷದ ಮುದುಕೆ ಇರ್ಬೇಕಾಕಿ.
ಹಾ
ಏ ನಮ್ಮ ಮಗನ ಅಂದಳು.
ಹಾ
ಇಡ್ಲಿ ಬೇ ಯಾರಿಗೆ ಇಡ್ಲಿ ಅಂದೆ. ನೀ ಏನು ಇಡ್ತೀಯ ಬಾವ, ನಾನು ಎಡ್ಡು ಹಿಡ್ದು ಅಂದಕ್ ನಾ ಬಾಯಾಗ ಇಟ್ಬಿಟ್ಲಾಕಿ.
ಏನ
ಹರಿದದ್ದು ಹವಾ ಆಕಿ ಇಟ್ಟದ್ದು ಬೇಜಾರಾಗಿಲ್ಲ ನನಗ, ಹಸಿ ತುಳಿದಿಟ್ಟಿದ್ದಳು ಆಕಿ.
ಯವ್ವಾ. ಹ್ಞೂ
ಎಂಟು ದಿನ ವಾಸನೆನೂ ಹೋಗಿಲ್ಲ ಅದು. ಏನು ಏನ ಅದಕ್ಕೆ ಯಾವ ಉದ್ಯೋಗನ ಮಾಡಬಾರ್ದು, ದುಡ್ದವ್ರು ತಿಂದು ಆರಾಮ್ ಇರ್ಬೇಕಂತೇಳಿ ನಿರ್ಧಾರ ಮಾಡಿಬಿಟ್ಟೆ ನಾನು.
ದುಡ್ದವ್ರದ ಅಲ್ಲ, ಈ ಸಡಕ್ ನಾನು ನಿನ್ನ ಮದುವೆ ಆಗ್ಬೇಕ.
ಹ್ಮ್ ಎಸ್, ಆಗ್ಬೇಕು.
ನಿನ್ನತಕ್ಕೆ ಏನೈತೆ ತರ ಮದುವೆ ಆಗ್ಲಿ ನಾನು?
ಎಲ್ಲರ ತಕ್ಕ ಏನೈತೆ ಅದೈತೆ ನನ್ನ ಕಡೆ.
ಏ ಏನದು ನೀನೇನ್ ತಿಳ್ಕೊಂಡಿ?
ಸ್ವಾಭಾವಿಕ ಪ್ರಶ್ನೆ, ಸ್ವಾಭಾವಿಕ ಪ್ರಶ್ನೆ. ಕನ್ನಡದ ಕೋಟ್ಯಾಧಿಪತಿಗಳು ಕೇಳಿದ ಕೋಟಿ ಪಕ್ಷ ಇದು, ಕೋಟಿ ಪ್ರಶ್ನೆ ಇದು.
ಯಾವ್ದು ಕೋಟಿ?
ಎಲ್ ನಿನಗೇನಾರ ಬೇಕು ಅದನ್ನಾರ ಹೇಳು.
ಯಾವ್ದದು? ಪಕ್ಷ ಪಕ್ಷ
ಏ ನಿಮ್ಮ ಮೌನ್, ನಿನಗೇನು ಬೇಕು ಅದನ್ನ ಹೇಳು.
ಆಸ್ತಿ ಅಂತಸ್ತು ನೌಕರಿ ಕೊತ್ತು ತಿನ್ನಾಕ.
ಎದಕ್ ಬೇಕಾದು? ನಿಮ್ಮ ಮೌನ್ ದನದಂತ ದನ ಹರಿಗಡಿ ಮೇವ್ತದ, ನಿನಗೆ ನಳಗಾಲ ಬಂದಾಳೆ ಕುಂತ ತಿನ್ನಾಕ. ಏನ್ ಹೇಳ್ಯಾರ ದೊಡ್ಡವ್ರು?
ಏನ್ ಹೇಳ್ಯಾರು?
ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಎಲ್ಲಿ ಕೂತಾರ ನೋಡ್ತಂಗಪ್ಪ ಅವ್ರು.
ಇಲ್ಲ ಅದಾರ, ಇಲ್ಲ ಅದಾರ.
ಹಾ, ಇಲ್ಲಿ ತಲೆ ಟೈಲ್ ಸುತ್ಕೊಂಡ್ ಕೂತವ್ರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಅಯ್ಯೋ, ಅದನ್ನ ಬಸವಣ್ಣವ್ರು ಹೇಳಿಲ್ಲ.
ಬಸವಣ್ಣವ್ರು ಹೊಲ್ದಾಗ ನೀರ್ ಹಸೋತ್ನಾಗ ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರ. ಹಿಂಗಾಗೈತೆ ಅದು. ದುಡ್ಡು ತಿನ್ಬೇಕು. ಎಷ್ಟು ದಿನ ನಾವು ದುಡ್ದು ತಿತ್ತಿರಿ ನಿಮ್ಮವ್ರು.
ಥೂ ನೀನು. ಅಲ್ಲ, ಏನಿಲ್ಲ, ನಾನು ನಿನ್ನ ಮದುವೆ ಆಗ್ಬೇಕಾ?
ಎಸ್, ಯಾಕ ನಿನ್ಗೋಸ್ಕರ ಭಾಳ ಭಾಳ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತ ನಾವೇ.
ಆಗಂಗಿಲ್ಲ ನಾನು. ಏನೇನು ಕನಸಿಟ್ಕೊಂಡಿಯ?
<laughs> ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟಾರ.
ಹಾ ಹಾ ಹ್ಞೂ ಅಂದ.
ನೀ ಹೂ ಅಂದೆ ಅಂದ್ರ ಸದ್ಯದಾಗ ನಿನಗೋಸ್ಕರ ಈ ಊರಲ್ಲಿ ನಾಲ್ಕು ಪೈಕಂಡು ಕಟ್ಟಿಸ್ತೇನೆ.
ಪೈಖಾನಿಯ?
ಹೌದು, ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಕಟ್ಟಾರ, ಗೋಲ್ ಗುಮ್ಮಟ್ ಕಟ್ಟಾರ, ಯಾರಿಗೂ ಉಪಯೋಗ ಅದಾವು?
ಹಾ ಯಾರಿಗೇ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ವಾ, ಥೋ ಥೋ ಬದ್ನಿ ಶಿಸ್ತ ತಿಂದಿಯಾ?
ಹೆಸರು ಕಾಳು ಬದ್ನಿಕಾಯಿ ಬರ್ತೇನೆ ನೋಡು. ಹ್ಮ್ ಹ್ಮ್
ಥೋ ನೀನು ಪಾಯ್ಕಾನಿ ನೀ ಕಟ್ಟಿಸ್ತಿ. ಹಾ ಪಾಯ್ಕಾನಿ ಕಟ್ಟಿಸು, ಅದ್ರ ಮುಂದೆ ಒಂದು ಚೇರ್ ಹಾಕ, ಕೈಯಾಗ ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಐದು ರೂಪಾಯ ನಿಮ್ಮ ಮೌನ್ ಕಿಪ್ಪಿ ಕೀರ್ತಿಗೆ ಇರೋ ಬುದ್ಧಿನೂ ನಿನಗಿಲ್ಲ ನೋಡು.
ಹ್ಮ್ ಅಂದ್ರೆ ಮೂರ್ ಮೂರ್ ಮಂದಿ ಲವ್ ಮಾಡ್ಕೊತ ಹೊಯ್ಕೊತ ಹೋಗ್ಲೇನ?
ನಿಮ್ಮ ಮೌನ್ ಹತ್ತು ರೂಪಾಯಿ ತಗೋಬೇಕು, ಮತ್ತೆ ಇಷ್ಟೊಂದು ಬಡಿಗೆ ಕೊಡ್ತೀನಿ ಬಾಗ್ಲ ಬಡಿಬೇಕು.
ಹಾ
ಹೇಳ್ರಿವ ಹಿಂದೆ ಪಾಳೆ ಬಾಳದ ಹೇಳ್ರಿ, ಮನೆಗೆ ಹೋಗಿ ಮಾತಾಡಕ್ತ್ರಿ ಹೇಳ್ರಿ ಅನ್ಬೇಕು.
ಹಾ ಹಂಗ್ಯಾಕ ಅನ್ನಕೋಲ್ಲ?
ಏ ನಿಮ್ಮ ಮೌನ್ ಗಂಡು ಮಕ್ಳು ಮಾತು ಬರ್ಬೇಕು ಬಾರ ಅಂಗಡಿಯಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ.
ಹಾ
ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಹ್ಞೂ ಹ್ಞೂ ಚರ್ಗಿ ಹಿಡ್ಕೊಂಡ್ ಬಾ ಕಲ್ಲವ್ವ, ತಾಯಿ ಮಾತು ಬಾ ಮಲ್ಲವ್ವ, ಎಲ್ಲಾರು ಕೂಡ ಗೊಳೆ ಆಗಿ ಯವ್ವ ಆಕಿ ಗಂಡ ಆರು ತೊಲಿ ಬೋರ್ಮಾಳ ಮಾಡ್ಸ್ಯಾನೆ, ಯವ್ವ ನನ್ನ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ಹಚ್ಚುದು ಚುಚ್ಚುದು ಊರ್ನ ಸುಟ್ಟು ಉಸಾಬರಿ ಮಾಡಿ ಮನೆಗೆ ಬಂದ್ಬಿಡ್ತಾರ ಅವ್ರು.
ಹಾ ಯವ್ವಾ
ಅದಕ್ಕೆ ಅಲ್ಲೇ ಕೂತಿರ್ತಾವ್ರು. ಮೊನ್ನೆ ನಾಟಕ ಮುಗಿಸಿ ನಿದ್ದೆ ಗಣ ಬರಾಕತ್ತಿದ್ನೆ, ಇಬ್ರು ಕೂಡಿ ಚಾಲು ಮಾಡಿದ್ರು.
ಹಾ
ಯಾಕ ಸಂಜಿದಾತ್ ಬೇನಿವೇ ಅಂದ್ರ, ಹ್ಞೂ ಬೇ ತಂಗಿ ಗಂಡ ಬರೋ ಹೊತ್ಲಾತ್ಲ ಉದನ್ ಕಡ್ಡಿ ಹಚ್ಚಿನ ದೇವ್ರ ಮುಂದೆ ಒಲಿ ಹಚ್ಚಿದಾಕಿನ ಬಿಸಿ ಬಿಸಿದ ಅಳ್ಳಕಂದ್ ಮಾಡೀನಿ, ಇನ್ನು ಅದಕ್ಕಿನ ಅಟ್ ಗಟ್ಟಿ ಅಂದ್ ಮಾಡ್ತೀನಿ ಅಂದಳು.
ಹಾ
ಗಂಡ ಬಂದಿನ ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಗೊತ್ತು ಏನದು.
ನೀ ಏನ್ ತಿಳ್ಕೊಂಡ್ಯೋ? ಅಳ್ಳಕಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಲೆ.
ಹ್ಮ್ ಇನ್ನು ಒಡ್ವಡ್ಕಂದ್ರೆ ಹಿಟ್ಟಿನ ಚುನುಕ್ ಏನು ತಿನ್ರಿ ನಿಮ್ಮವ್ರಲೇ. ಗಂಡ್ಮಕ್ಳು ತಿನ್ನಾಕ ಬರಲ್ಲ ಅಂತ ಹೆಸರು ಇಡ್ತಿರಲ್ಲೋ ಮರೆ. ಉಪವಾಸ ಇರೋದು ಬೇಸಿ, ಯಾವ್ದು ಅಳ್ಳಕಂದು ಉದ್ರಂದು ಪದ್ರಂದು. ಹೇ
ಈ ಸಡಗರ್ಕ ನಾ ನಿನ್ನ ಮದುವೆ ಆಗ್ಬೇಕ.
ಎಸ್ ಎಸ್
ಯಾಗ ಹೋಗ ಹೋಗ ಅಲ್ಲ, ಇಂಥ ಉಪಾಧಿಪಿ ಮಾಡಕ್ಕಾಗೇನ ಸರ್ಕಾರದವ್ರ ಬುದ್ಧಿ ಓಡಿಸಿ ಎಲ್ಲ ರೊಕ್ಕ ನಮಗ ಮಾಡ್ಯಾರ, ನಿಮಗೇನು ಮಾಡ್ಯಾರೋ?
ಅಯ್ಯಯ್ಯಯ್ಯಯ್ಯಯ್ಯ ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರೆ. ಅಯ್ಯವ್ವ ಒಂದೀಟ್ರ ಅಂತಮ್ರ ಮಾತು ಕೇಳಿದ್ರೆ ನಮಗೂ ನೋಡ್ತಿದ್ರ ಅವ್ರು.
ಹಾ
ಹೌದೇನ ಈಕೆ ಅನ್ನೋದು ಕರೆ ಐತಿ. ಇಲೆಕ್ಷನ್ ಮಾಡ್ಕೊಂಡು ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಾರ ನಾವು. ಇವ್ರ ಮನ್ಯಾಗ ಕೂತ ಎಲ್ಲ ಉಪಯೋಗ ತಗೊಂಡ್ರು. ನಮ್ಮನ್ನ ಒಬ್ರಾರ ವಾಳ್ ನೋಡಿದ್ರ ಇಲ್ಲ ಇಲ್ಲ. ಇವ್ ನೋನ್ ಬಚ್ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿಸಿ ಹಿಂಗ ಇವ್ ನೋನ್ ಬಚ್ಚಾರ್ ಸಗಿ ಸೀಟ್ ಸಿಗ್ಲಾರ ನಾಯಿಗತ್ತೆ ದೇಕ್ಬೇಕು ನಾನು. ಜೋಲು ಸಾಲಾರ್ದ ಮೈ ಮೇಲೆ ಬಿದ್ದು ಹೆಣ ಎತ್ತೆ ಕೈ ಬಿಟ್ಟಿರ್ತಾರ ನಮ್ಗೆ.
ಹಾ
ಬಸ್ ಹೊಡ್ಯಾಕ ಬಂದಿದ್ರ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡ್ ಮೋಡ್ಕದಾರ್ಗೆ ಹಾಕಿ ಬಿಡ್ತಿದ್ರಿ ನಿಮ್ಮ ಅವ್ರು. ನೀವು ತೊಡೆ ದಿವ್ಸ ತಡ್ರಿ, ನಮ್ಗೆ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ ಅದಾರ.
ಯವ್ವಾ ಅಯ್ಯಯ್ಯ ಅಯ್ಯಯ್ಯ ಅಯ್ಯ ಅಯ್ಯ
ಮಾಮಾಗಳ ಮ್ಯಾಲ ಹೊಂಟಿ ಯಪ್ಪ ನನ್ನ ಕರ್ಕೊಂಡು ಹೋಗ್ಯಪ್ಪ, ಇಲ್ಲೇ ಇಳಸಯಪ್ಪ ಕರ್ಕೊಂಡು ಹೋಗ.
ಹಾ ಬತ್ತ ಬತ್ತ ಎಲ್ಲ ನಮಗ ಮಾಡಕತ್ತಾರ.
ಬತ್ತ ಹೆಲಿಕಾಪ್ಟರ್ ಹತ್ತಿ ಹೋಗೋದು ಅಂದ ಇನ್ನು. ಹಾ ಏ ಏನ್ ಮಾಡ್ತಾರವಾಗ ಗಂಡ ಮಕ್ಳು ಹಿಡಿದು ಒಗ್ಗಟ್ಟಿದ್ದಿದ್ದಿಲ್ಲ, ಈಗ ಒಗ್ಗಟ್ಟು ಹಾಕಾರ ಅವ್ರು. ಹಾಕಿರ್ಲಪ್ಪ ಸಾಕು, ಇಟ್ಟು ಒಗ್ಗಟ್ಟಾದ್ರೆ ಸಾಕು ನನಗೆ. ಬರ್ರಿ ನಾಳೆ ಹೋಗೋಣ.
ಏ ಅಲ್ಲೋ, ದೊಡ್ಡವ್ರ ಗಪ್ಪ ಕೂತಿ ಸಣ್ಣವ್ರ ನಾನು ಹುಯ್ಯತ್ತು.
ಹೌದು, ದೊಡ್ಡರ್ ಮುಗ್ದ ತೇರ್ ಈಗ ದಂಡಿಗೆ ಬಂದತಿ, ಸಣ್ಣರ್ ದಿನ ದೂರ ಐತಿ, ಅಲ್ಲಿ ಮಠ ಎಳಿಬೇಕು ಅವ್ರು. ವಿಚಾರ ಮಾಡ್ರಿ. ಬಚ್ಚಾರ್ಜ್ ಫ್ರೀ ಮಾಡಿದ್ರೆ ಮಾಡೋಲ್ರಕ್ಕ ಎರಡು ಸಾವಿರನು ಇವ್ರಿಗೆ.
ಹಾ
ಆ ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವತ್ತು ಇಪ್ಪತ್ತು ಬರ್ರಿ ಬ್ಯಾಂಕಿಗೆ ಅಡ್ಡಾಡಿನ್ನೆ. ಅವು ಇವ್ರ ಅಕೌಂಟಿಗೆ. ಮತ್ತೆ ಇವ್ರಿಗೆ ಬಸ್ರ ಆದ್ರೆ ಆರು ಸಾವಿರ ಕೊಡ್ತಾರೆ, ಬಸ್ರು ಮಾಡಿದಾರೆ ಹತ್ತು ರೂಪಾಯಿ ಕೊಟ್ಟಾರ.
ಇಲ್ಲ.
ಓಯ್ ಸರ್, ನಾವು ಒಂಬತ್ತು ತಿಂಗಳ ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್ಮ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗ್ಲಿ ಕಷ್ಟಪಟ್ಟಿರ್ತೀವಿ.
ಏನು ನೀವೇನ್ ಪಟ್ಟಿರ್ತೀರೋ?
ನಿಮ್ಮವ್ರು ಬಾಲ್ ಹೊಡ್ಯಾಗ ತತ್ತಿ ಕೊಟ್ರ ಮುಸುಕ ಕುಂತಿತ್ರಿ ನಿಮ್ಮವ್ರು. ನಿಮ್ದೇನು ಒಂದು ಅರ್ಧ ಕೊಟ್ರ ನಾವೇನು ಅಲ್ಲಿ ಐತಿವ?
ಹೌದು.
ಎಟ್ಟರ ಚಲಮಾರ್ಯ ಕೊಟ್ರ ನಿಮ್ಮವ್ರು ನೀವು. ಅದಕ್ಕೆ ನಾಳೆ ಗಂಡ್ಮಕ್ಳೆಲ್ಲರೂ ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಇವ್ವ, ಇದ್ಯಾಂತದ ಸಾಬುದಾನಿ ಸತ್ಯಾಗ್ರಹ?
ಗಾಂಧೀಜಿ ಅವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ. ಸತ್ಯಾಗ್ರಹ ಮಾಡಿ ಕೇಳ್ತೀವಿ, ನೋಡ್ರಿ ನಮ್ಮದು ಕಸ್ಕೊಂಡ್ರಿ, ಅವಕ್ಕೆ ಕೊಟ್ರಿ ಕೊಡಲ್ರಕ್ಕ.
ಏನಂತ
ನಲ್ವತ್ತೈದಿದ್ದು ಚಾಯ್ಸ್ ಅರವತ್ತು ಮಾಡ್ಯಾರ ಮಾರ. ಯಾಕೆ ಕೊಡಲ್ರಕಪ್ಪ? ನಮಗೂ ಗಂಡು ಮಕ್ಳಿಗೆ ಇನ್ನು ತಿಂಗಳ ತಿಂಗಳ ಜೋಕ್ಮಾರ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ನಿಮಗೆ ಎರಡು ಸಾವಿರ ಎದುರು ಹಾಕವು, ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡ ಏನು?
ಗೃಹಲಕ್ಷ್ಮಿ.
ನಮಗೂ ಬೇಕಾ. ಅದಕ್ಕೆ ನಾಳೆಗೆ ಹೋಗಾರ ನಾವು ಎಲ್ಲರೂ ಕೊಡಿ.
ಹೋರ್ ಹೋರ್ ಹೋರೆ, ಬ್ಯಾಡ ಅನ್ನಂಗಿಲ್ಲ.
ಹ್ಞೂ ಹ್ಞೂ ಎಸ್ ಎಸ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ ನೀವು.
ಒಟ್ ನಾನು ನಿನ್ನ ಮದುವೆ ಆಗ್ಬೇಕಾ? ಆಯ್ತು, ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಿಡ್ತೀನಿ.
ಎರಡು ರೂಪಾಯಿ ಕೊಟ್ಟು ಸಿರಾನು ತಿನ್ನೋಸಲ್ ನಿನಗ್ಯಾರು ಬೇಡ ಅಂದ.
ಯಾವಾಗ ಆಯ್ತು ಹಂಗಾದ್ರೆ ನನಗೆ ನಿನ್ನ ಲವ್ ಮಾಡಿ ಮದುವೆ ಆಕಿನಿಲ್ಲ ಅನ್ನಂಗಿಲ್ಲ.
ಹ್ಞೂ ಏನು ತಿನ್ನಕ?
ಮತ್ತು ನಂಗೇನು ಕೊಡಿಸ್ತಿ? ನಂಗೆ ತಿನ್ನೋಕ್ ಬೇಕಾಗೈತಿ.
ಏ ತಿನ್ನಕ್ಕೆ ಉಣ್ಣಕ್ಕೆ ವಿಚಾರ ಮಾಡಿ ತಿನ್ನು ನೀನು. ಹೆಂಗಾಗಿ ನಾವು ಗಾಡಿ ಮೇಲೆ ಹಲ್ಲೆಗಿ ರೊಕ್ಕ ತಗೊಂಡು ನಾಳೆ ಎದಿ ಮೇಲೆ ಹಾಕೊಂಡು ಸುಟ್ಕೊಂಡು ಹೋಗ್ಯ ನಿಮ್ಮವ್ನು ಇಟ್ಟಾತಿ ಕುಳ್ ತಿನ್ರು ನಿಮ್ಮವ್ರು. ನಿಮ್ಮ ಸಂಬಂಧ ಅನ್ಕೊರ್ ಸಾಕಾಗಿ ನೋಡವನು ಅಳಗ್ಯಾಡ್ಕೊತ ಟಿ ಬಿ ಪೇಷಂಟ್ ಆಗ ಏನು ತಿನ್ನು ನಡಿ ಸರ. ನಾ ಹೇಳಿದ್ನ ಬಡುತ್ತಡ್ರಿ ಬ್ಯಾಡ ಅಂತೇಳಿ.
ಅನ್ಬೇಡ
ನಡಿ, ಏನು ತಿನ್ನಿಸ್ಲಿ ನಿನಗ ನಾಳೆಗೆ?
ನನಗ.
ಇಲ್ಲಿ ಹೋಗು ನಡಿ, ಲೋಕ್ ಲೋಕಾಪುರದಾಗ ಎಡಕಿನ ಸೈಡ್ ಒಂದು ಹೋಟೆಲ್ ಐತಿ, ಹೇ ಮಸ್ತ್ ಮಾಡ್ತಾರ ಅವ್ರು.
ಎಲ್ಲಿ ಅದು? ಹಾ, ಮಸ್ತ್ ಮಾಡ್ತಾನ.
ಅದ್ರಾಗ ಅವನ ಕೈ ಏನು ತೂ ತೋಡ ತಿನ್ಬೇಕು, ತೀರಾ ಚಲೋ ಮಾಡ್ತಾನ.
ಯವ್ವಾ, ತೂತ್ ಹೊಡಾನ
ಬಟ್ಟ ಅದಾನ ಬಟ್ಟ ಎಲ್ಲೇ ಅವ್ನ್ ತಂದಾರ ಬೆಂಗಳೂರದಾಗ ಸರ್ನ ಕರ್ಕೊಂಬಂದಂಗೆ ಕಾಣ್ತಾರ ಅವ್ರನ್ನ. ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ಲ. ಮತ್ ತೂತ್ ಹೊಡ ಹೆಂಗ್ ಮಾಡ್ತಾನ?
ಇಲ್ಲ ಹಿಂಗ್ ಮಾಡಿ ಸರಿಲೇ ನಿಮ್ ಮಾರಿ
ವ್ಯಾ, ಥು.
ನಾ ಮಾಡಿದಂಗ ಮಾಡಿದಂಗ ಆ ಬಾಯ್ ತೆಗೆದು ಒಟ್ಟು ತಿಂದ ಬಿಟ್ಟವ.
ಬಾಯ್
ಇದ್ರಿ ಅದಕ್ಕ ಕೂತಾನವ. ಅಲ್ಲ ವಡ ಏನೋ ಮಾಡಿದ ತೂತ್ ಹೆಂಗ ಹಾಕ್ತಾನವ?
ಹಿಂಗಾಗ್ತಾನ.
ಹಿಂಗ ಹಾಕಕ್ಕದೇನ್ ಸ್ಯಾಂಡ್ಗೆನ? ಯಾಕೋರ ಎರಡು ತೂತ ಹಾಕಿರ್ತಾನವ. ನಾನು ತಿನ್ಬೇಕತ್ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು ಹೊಳ್ಳಿ ಬನ್ನೇವ.
ಯಾಕೋ ಹ್ಮ್
ನಿನಗೂ ಬತ್ತಾ? ಇರ್ಲ ಕೂದ್ಲಾಟ ತೆಗೆದೋಗಿ ಇಡ್ಲೆ ಓಡ ಉಗುಳ್ ಬಡದನ.
ಥು, ಏನ್ ಬೇಡ.
ಮತ್ತ ಪಿಜ್ಜಾ ತಿತ್ತೀಯ?
ಪಿಜ್ಜಾ ಬರ್ಗರ್. ಆ
ಆರೋಗ್ಯಕ್ಕೆ ಒಳ್ಳೇದದು ತಿನ್ನು. ಸೀಸನ್ ಟೈಮ್ನಾಗ ರಕ್ತ ತಕತ್ ಮೈಯಾಗ ಅದಕ್ಕ ಬಾರಿ ಇರ್ತದ ಪಿಜ್ಜಾ. ನೋಡಿಲ್ಲ, ಸೇಮ್ ಚಪಾತಿ ಮೇಲೆ ನಾವ್ ವಾಂತಿ ಮಾಡ್ಕೊಂಡಂಗೆ ಇರ್ತದು.
ಯಾ
ಎಂಟು ಹೋಳು ಮಾಡಿಬಿಡುದು, ಒಣದನ್ನ ಎಕ್ಕಿ ಬಿಡುದು ಹಿಂಗ.
ಥು.
ಪಾನಿಪುರಿ ತಿನ್ಬೇಕು.
ಪಾನಿಪುರಿ.
ಪುರಿ ತಿನ್ಬೇಡ, ಗಂಟ್ಲು ಹಾಳಾಗತ್ತೆ.
ಮತ್ತೇನ್ ಬೇಕು?
ಪಾನಿ ಘಟ ಘಟ ಕುಡಿ, ಯಾಕಂದ್ರೆ ಅದ್ರಾಗ ವಿಟಮಿನ್ ಸಿ ಇರ್ತೈತೆ ಅದ್ರಾಗ.
ಇದು ಬೇಡ.
ರು ರುಚಿಗೆ ತಕ್ಕಷ್ಟು ಉಪ್ಪ ಖಾರ ಗೌಡನ್ಯಾಗೆದ್ದ ಬರ್ತಿರ್ತದ ಅದು.
ಥು.
ಮತ್ತೇನ್ ಬಿಡ್ರಿ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರ ಅಂತದ್ ಬಿಡ್ತಾರ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ. ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದು ಮನಿಗೆ ಬಂದಿರ್ತೀರಿ ನಿಮ್ಮ ಅವ್ರು.
ಹಾ ಸರ, ಆಗಿತ್ತ ಈಗ ನಮ್ದ.
ಹ್ಮ್ ಎಟ್ ಮಾಡಿ ಅವ್ವ ಒಂದು ವಾಚ್ ಕೊಡಿಸ್ಲಿಲ್ಲ ನೀನು.
ನೀನು ಹೋಗೋದು ಹೊಗ್ಗಿ ಉಣ್ಲಿ, ಎಲ್ಲಾರು ಸೀರೆ ಕೊಡ್ಸಿರ ತಾಕಕ್ಕೆ ಸೀರೆ ಕೊಡಿಸ್ಲ ಅಂತದ್ ನಿನ್ನ ನಡೆ ನಡೆ.
ನೀ ಶಿವ್ರು ಉಟ್ಕೊಂಡ್ರೆ ಕಳಿಸ್ತಾರೆ, ಇದ್ದುದ್ದು ಅಲ್ಲೇ ಮನ್ಯಾಗ ಇಟ್ಟಿಟ್ಟ ಇಂಥವು ಸಿಗಸ್ಕೊಂಡ್ ಅಡ್ಡಾಡಿದ್ರೆ ಏನು ಕೊಡಿಸ್ತಾರೆ ಬಿಡು.
ಒಟ್ಟು ಏನ್ ನೀನು ಒಟ್ಟು ನಾ ಮದುವೆ ಆಗ್ಬೇಕು, ಲವ್ ಮಾಡ್ಬೇಕು.
ಏ ಮದ್ ಮದ್ವೆ ಆಗವೆ ಇಲ್ಲೇ ಮಾಡ್ತ್ಯಾ?
ಬಾ.
ಬಾರೋ ಯವ್ವ. ಹ್ಯಾ! ಹ್ಯಾ!
ಏ
ಹ್ಯಾ! ಇಲ್ಲ ಯವ್ವ.
ಹಾ
ಹ್ಯಾ! ಅದಿ ಬರ್ದಂಗ ದೇವ್ರ ಮುಂದಂಗ. ಹ್ಯಾ!
ಯಾಕ ಹಿಂಗ್ಯಾಕ
ಅಮ್ಮ ಇನ್ನೊಂದ್ ಎರಡು ವಾರ ಬ್ಯಾಡತ್ತಳ ಯವ್ವ.
ಬೇಡ ಅಂತಾಳ? ಮತ್ತೆ ಹೆಂಗೀಗ?
ಮುತ್ತೆ ಸಂತಿಗೆ ಹೋಗ್ಯಾನ ಅವನೊಂದು ಮಾತು ಕೇಳಿ ಹೇಳ್ತಾಳಂತ ಯವ್ವ. ಹ್ಯಾ!
ಮತ್ತೆ ನೀ ಹೆಂಗ್ ಮಾಡೋದ?
ಬಿಟ್ಟನ ಯವ್ವ.
ಏನ್ ಬಿಟ್ಟಿ?
ಅಮ್ಮಗೆ ಹೇಳಾಕ್ತಾನ ಸುಮ್ಮನೆ ನಿಂದೇನ ಮೊದ್ಲ ಅಮ್ಮ ಬೆರಕದ ಪಾಟ್ ಪಾಟ್ ಬಡದಳಂದ್ರೆ ಏನ್ ಮಾಡ್ತಿ? ಅಂತ ಇಂಥದ್ದು ಒಟ್ಟ ಸೇರಿಗೆ ತರಂಗಿಲ್ಲ ಆಕಿಗೆ. ಆಕಿ ನೀ ಏನೇ ಮಾಡೋದಿದ್ರೆ ಮದುವೆ ಆದಿಂದ ಮಾಡಂತಾಳ. ಹ್ಮ್ ಈಗ ಹ್ಮ್ ಹ್ಮ್ ಏ ಚಲೋನ ಆತ್ ಬಿಡು.
ಮದುವೆ ಆದಿಂದ ಮದುವೆ ಆದಿಂದ ಲವ್ ಮಾಡ್ಬೇಕು. ಆಯ್ತಲ್ ಬಾ, ಹಂಗಾರ ಮಾಡ್ತೀನಿ. ಆ
ಇನ್ನ ಹೆಂಗಿದ್ರು ನಾನು ದುಡಿಯಂಗಿಲ್ಲ, ದುಗ್ಗ್ ಬಿಡಂಗಿಲ್ಲ.
ಹಾ
ಅಮ್ಮ ಅವಾಗ ಅವಾಗ ಬರ್ಕೋತಾನೆ ಇರ್ತಾಳೆ ಆಕಿ.
ಹಾ ಬಿಸ್ನೆಸ್ಸಾ?
ಒಂದ್ ಬಿಸ್ನೆಸ್ ಮಾಡ್ಬಿಡ್ನು. ಹ್ಮ್ ನಿನಗ ಇದನ್ನ ಹಾಕಿ ಇದನ್ನ ಕೊಡ್ತೀನಿ ಹಿಂಗ.
ಯಾವ್ದದು? ಯಾವುದು?
ಬೆಳತನ ತಿಕ್ಕುದ ಬಾಯಿ ವ್ಯಾಪಾರಿ ಮಾಡ್ಕೊಂಡ್ ನೀ ಅದರ ಹರಿದಿರ್ಬೇಕು, ಕೈಯಾಗ ತೊಗಲರ ಹೋಗಿರ್ಬೇಕು. ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ತನು, ಮಂದಿ ಎಲ್ಲಿ ಬಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು. ಹಿಯಾ ಹಿಯಾ ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಥೂ,
ಜ್ವಾಳ ಕಾಳ ಬಂದು ಅಂದ್ರೆ ಸಂಗೀತಗಾರಿಗೆ ಹೊರಸ್ ಕಳಿಸ್ಬಿಡು. ಜ್ವಾಳ ಇವಂಗ, ಗೋಧಿ ಅವಂಗ.
ಇಂಥ ಬಾ ತೆಳಗಾಗೆ ನಾವು ಕೊಡು ಮೊದಲು ದಾನಪ್ಪ.
ಹ್ಞೂ ಹ್ಞೂ ಹೆಂಗ್ ಮಾಡಿ ಎಸ್ ಎಸ್ ಮಾಡ್ಕೊ ಆಕ್ಯಾ.
ಇಂಥ ಸಡಕ್ ನಾನು ನಿನ್ನ ಮದುವೆ ಆಗು. ಹಾಕಿನಿ ಹಾಕಿನಿ ಹಾಕಿನಿ. ನಮ್ಮ ಅಪ್ಪನ ಕೇಳಿ ಮದುವೆ ನಿನ್ನ ಹಾಕಿನಿ.
ಏನ್ ನಿಮ್ಮ ಅಪ್ಪನ ಮದುವೆ ಆಗಾಗತ್ತ, ನಿನ್ನ ಮದುವೆ ಆಗಾಗತ್ತನ?
ಏಯ್, ನಮ್ಮ ಅಪ್ಪನ ಕೇಳ್ಬೇಕು.
ಹಂಗೆಲ್ಲ ಕೇಳಬಾರ್ದಮ್ಮ.
ಯಾಕೇನಾಯ್ತು?
ಅದು ನೀ ನೀ ಅಪ್ಪ ಅವನು ಕೇಳಿದ್ರ ಕೇಳಲಾರ್ದ ಮದುವೆ ಆದ್ರೆ ನಿನಗೇನು ಬರ್ತೇಳು?
ಏನ್ ಬರ್ತೈತಿ?
ಪಾಪ ಬರ್ತೈತಿ.
ಪಾಪ ಪಾಪ ಬರ್ತೈತ್ಯಾ?
ಹ್ಮ್ ಹ್ಮ್ ಈಗ ಅವ್ರನ್ನ ಕೇಳಲಾರ್ದ ಮದುವೆ ಆದೆ ಅಂದ್ರೆ ಪಾಪ ಬರ್ತೈತಿ.
ಪಾಪ
ನಿನಗೆ ಪಾಪ ಬೇಕು, ಪಾಪ ಬೇಕು.
ಹ್ಮ್ ಪಪ್ಪ ಬೇಕು.
ಆಗ ಮುಗ್ನ್ಯಾಗ್ರ ಮೈಕ್ ತುರ್ಕ್ಲಿ ಹೋಗತ್ತಾಗ ನಾವು ಇದೇನ್ರಿ ಮತ್ತೊಮ್ಮೆ ಲವ್ ಮಾಡೋಣ ಬಾ ಆತತಿ, ಒಮ್ಮೆ ಅಲ್ಲಿ ಆತತಿ. ಸುಮ್ಮನೆ ನಂದು ಇಪ್ಪತ್ತೈದು ರೂಪಾಯಿ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡ್ತೀವಿ ನಾವು.
ಸ್ಟಿಂಗ್ ಆಯ್ತಲ್ ಬಾ ಬಾ ಬಾ.
ಹ್ಞೂ ಮಾಡ್ತಾ ಮಾಸ್ತರ ಈಗ ಹೂ ಅಂದಳಕಿ ಮಸ್ತ್ ಒಂದ್ರ ಕಡೆ ಹಾಕ್ಬಿಡು. ಒಟ್ಟ ಹುಡುಗಿ ಹುಚ್ಚಾಗಿ ಮೆಚ್ಚಾಗಿ ಬೆನ್ನ ಹತ್ತಿರ್ಬೇಕಂತದ.
ಹೌದು ಹೌದು ಹೌದು.
ನಲ್ವತ್ತು
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಗೆಳೆಯ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಗೆಳೆಯ ದೂರ. ಕನಸಿನಾಗ ಕರೆದಂದಕ್ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ತೊಡಿಸಿದ ಕಾಲ್ಗೆಜ್ಜೆ ಕೈಯಾನ ಬಿಚ್ಚಿ ಒಗದಿನ ಹೊಳೆಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ನಿನ್ನ ತಲೆಯಾಗ. ಅಚ್ಚು ಚಚ್ಚು ಮಂದಿ ಅಚ್ಚು ಚಚ್ಚು ಮಾಡಿರ ಹಚ್ಚಿಕೊಂಡಾತ ತಲೆಗೆ, ಸುಳ್ಳೊಂದ ಸೊಟ್ಟೊಂದ ಏಳು ಮಂದಿ ಬಾಯಿಗೆ ಹಾಕಕ ಕದಿನ ಹೊಲಿಗೆ. ಸಿಗರೇಟ ಸೇರ್ತೀನಿ ಸರೇಗ ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ಸೊಕ್ಕಿನ ಉಣ ಅಲ್ಲ ಉಣ ಅಲ್ಲ ಬಡತನ ಬಾಳೈತಿ. ಮಣಿ ದೇವರ ಮಣಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ದಯಾ ಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಅಮ್ ಬಂದಳು ಪಟ್ನ ಬಿಡ್ತಾಳ ನಿನ್ನ. ಇವನು ಯಾವ್ದು ಮರ ಯಾವ್ದಾರ ದವಾಖಾನೆ ಇದ್ದ ತಪ್ಪಿಸ್ಕೊಂಬಂದ ತ್ಯಾಂಬಲಿದ್ದು. ಒಂದ್ ಪ್ರೀತಿ ಮಾಡೋಣ ಬಾ ಮಾಮ ಆತತಿ, ಒಂದ್ ಕಾಲು ಮರಲಿ ಹೊಡಿತತಿ. ಈ ಹುಡುಗ್ಯಾರ ಮನಸ್ಸು ಅನ್ನೋದು ಗಡಿಯಾರದಾಗ ಎರಡು ಸೆಕೆಂಡ್ ಮುಳ್ಳು ಇದ್ದಂಗೆ ಯಾವ ಹೊತ್ನಾಗ ಎತ್ತ ಮಾರಿ ನಿಂತಿರ್ತಾವ ಗೊತ್ತಾಗಂಗಿಲ್ಲ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬೇಡ ಅಂತೇಳಿ. ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡೋಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ. ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ, ನಮ್ಮ ಹುಡುಗರು ನಮ್ಮ ಮನಸ್ಸ ಪಟ್ನ ಕೊಡಾಕತ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನ್ಯರಾಗಿರೋ ದೋಸ್ತರಿ, ಇನ್ನು ಯಾವಾಕ್ಯಾರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ರಂಬಿಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗಿಸ್ಬಿಡ್ರಿ ಅವ್ನು. ಈಕಿ ನಮ್ಮನ್ನ ಬಿಟ್ಟು ಆದ್ರೂ ಅವ್ರ ಅಂಕ್ರು ಈಕಿನ ಬಿಡಂಗಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬ್ಯಾಗ ಕೊಳ್ಳಿಗೆ ಹಾಕೊಂಬಂದು ತುಂಬಿ ಮಂಜುನಾಥ ಶಾಪ ಕೊಡ್ತೀನಿ ತುಂಬಿ, ಇವ್ರು ತುರ್ಬ ಹಿಡ್ದು ಹೊರಗೆ ತರ್ತಾವ್ರ ಅಂದಾಗ ಬುತ್ತೆ ಭೇಟಿಯಾಗತ್ತೆ. ಮತ್ತೇನ್ರಿ ಎಲ್ಲಾರು ನೌಕರಿದಾರ ನೌಕರಿದಾರ ಅನ್ಕೋತ ರೈತನ ಮಕ್ಳು ನೆನೆತ್ತು ಒಂದು ಸಾಯ್ಬೇಕಾ? ಬರೇ ನೌಕರಿದಾವಪ್ಪ, ಎಲ್ಲಿ ಕನ್ಯಾ ನೋಡಕ್ ಹೋದ್ರ ಬರೀ ನೌಕರಿದಾವ. ಇವ್ರಿಗೆ ಇನ್ನೂ ಗೊತ್ತಿಲ್ಲ, ಲಾಕ್ಡೌನಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ಇಂಥವ್ರಿಗೆ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮಾಡ್ತಾರೆ ಇವ್ರು ಅವ್ರು ಇವ್ರು.
ನೋಡ್ರಿ, ನೀವು ಬೇಕಾದಂಗೆ ಕೋಟಿ ಗಂಟ್ಲೆ ಪಗಾರ ತೊಗೊಂಬರು ಗಂಡನ ಮದುವೆ ಆದ್ರು ನಾವು ಬೆಳೆದ ಅನ್ನನ ತಿನ್ಬೇಕು ಹೊರತು ನಿಮ್ಮ ಗಂಡನ ರೊಕ್ಕ ಅಂಕ್ರು ತಿನ್ನಕ್ಕೆ ಬರಂಗಿಲ್ಲ, ಹೌದಿಲ್ರಿ? ಅದಕ್ಕೆ ಎಲ್ಲಾರು ನೌಕರಿದಾವ ನೌಕರಿದಾವ ಅಂತಾರ. ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದಾವ ಆಗಿರ್ಬೇಕು. ಆದ್ರೆ ಇವ್ರು ಅಣ್ಣತಮ್ರು ಸುಣ್ಣ ತಮ್ಮಕ್ ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಮಂಗ್ಯಾನ ಮಕ್ಳು. ಏನೈತ್ರಿ ಜೀವನದಾಗ? ಏನೂ ಇಲ್ಲ. ಇದ್ದಾವ ಅಳಗಾಲ ಹಚ್ತಾನಂತ, ಅಳಗಾಲ ಹಚ್ಚಿದವ ಗಳಿಸ್ತಾನಂತ. ಇರು ಮಟ್ಟ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಎಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಎಂತಿಲ್ಲದ ಮನಿಯಾಗ. ಹೋ, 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 ಹೋ.